Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ತಂದೇನಿ ರೀ. ಅದೇನಂದ್ರೆ ಟೇಲರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋ ನೋಡ್ರಿ ಇದು. ಅದು ನಾನು ಭಾಳ ಜನ ಸುಮಾರು ಜನ ಕಮೆಂಟ್ ಹಾಕಿದ್ರ, ಅಕ್ಕ ನೀವು ರೌಂಡ್ ನೆಕ್ಕಿನ ಬ್ಲೌಸು, ಫೋರ್ ಟಕ್ಸಿನ ಬ್ಲೌಸು ಎಲ್ಲ ಹೇಳ್ಕೊಡತ್ತೀರಿ, ಮತ್ತು ನನಗೆ ಬೋಟ್ ನೆಕ್ಕಿನ ಬ್ಲೌಸು ಕಟ್ ಮಾಡೋಕೆ ತೊಂದರೆ ಆಗ್ತೈತಿ, ನೀವು ಮೆಜರ್ಮೆಂಟಿನ ಚಾರ್ಟ್ ತೋರಿಸಿದ್ರಿ, ರೌಂಡ್ ನೆಕ್ ಇಟ್ಟಾಗ ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಮೆಜರ್ಮೆಂಟ್ ತೊಗೊಳೋದಂತ ನೀವು ತೋರಿಸಿದ್ರಿ. ಬಟ್ ಬೋಟ್ ನೆಕ್ಕಿನ ಬ್ಲೌಸ್ ಇದ್ದಾಗ ನಾವು ಹೆಂಗೆ ಮೆಜರ್ಮೆಂಟ್ ಇಟ್ಕೊಳ್ಳೋದು, ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಶೋಲ್ಡರ್ ಇಟ್ಕೊಳ್ಳೋದು, ನೆಕ್ ವಿಡ್ತ್ ಇಟ್ಕೊಳ್ಳೋದು, ಆರ್ಮಲ್ ಡೌನ್ ಎಷ್ಟು ಮಾಡ್ಕೊಳ್ಳೋದು ಅನ್ನೋದು ಭಾಳ ಡೌಟ್ ಆಗತೈತ್ರಿ ಅಕ್ಕ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕಂತ ನಾ ಇವತ್ತು ಈ ಒಂದು ವಿಡಿಯೋ ತಂದೆ ನೋಡ್ರಿ. ಅದಕ್ಕಂತ ತಡ ಮಾಡಲಾರ್ದ ಈ ವಿಡಿಯೋನ ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡ್ತೇನೆ ಅಂತ ಸ್ಕಿಪ್ ಮಾಡ್ದೆ ನೋಡ್ರಿ. ಸ್ಕಿಪ್ ಮಾಡ್ದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತ್ರಿ. ನಾನಂತೂ ಹೇಳ್ಕೊಡೋದು ಫುಲ್ ಎಕ್ಸ್ಪ್ಲೇನ್ ಮಾಡೇ ಹೇಳ್ಕೊಡ್ತಿರ್ತೇನೆ ರೀ. ಆಮೇಲೆ ಏನಿದು ಸೈಜಸ್ ಚಾರ್ಟ್ ನಾನು ಹೇಳ್ತೇನಲ್ಲ ನಿಮ್ಗೆ, ನಂದು ಒಂದು ಎಕ್ಸ್ಪೀರಿಯನ್ಸ್ ಮ್ಯಾಗ ಟೇಲ್ರಿಂಗ್ ನಾನು ಕೆಲಸ ಮಾಡ್ತಿರ್ತೇನಲ್ಲ, ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಮೆಜರ್ಮೆಂಟ್ ಇರ್ತೈತಿ ಅದ್ರ ಮ್ಯಾಗ ಹೇಳ್ಕೊತ ಹೋಗ್ತೇನೆ ರೀ. ಬೇರೆಯವ್ರು ಎಲ್ಲ ಹೆಂಗೆ ಹೇಳ್ತಾರೆ ಮೆಜರ್ಮೆಂಟ್ ಚಾರ್ಟ್ ನನಗೆ ಗೊತ್ತಿಲ್ಲ, ಬಟ್ ನಾನು ನಂದು ಎಕ್ಸ್ಪೀರಿಯನ್ಸ್ ಮ್ಯಾಗ ಕಸ್ಟಮರು ನಾ ಹೆಂಗೆ ಬ್ಲೌಸ್ ಹೊಲಿತಿರ್ತೇನೆ ಅದ್ರ ಮ್ಯಾಗ ಅವ್ರದ್ದು ಇಷ್ಟು ಇಂತಿಂಥ ಚೆಸ್ಟ್ ಇತ್ತಂದ್ರೆ ಇಷ್ಟು ಚೆಸ್ಟಿಗೆ ಇಷ್ಟು ನೆಕ್ ಬಿಡ್ತು, ಇಷ್ಟು ಶೋಲ್ಡ್ರು, ಇಷ್ಟು ಹಾರ್ಮೋಲ್ ಡೌನಿಂಗ್ ಅಂತ ನಾ ಹೋದ ಸಲನ ರೌಂಡ್ ನೆಕ್ಕಿಂದ ಫೋರ್ ಟೆಕ್ಸಿನ ಬ್ಲೌಸಿನ ಚಾರ್ಟ್ ಹೇಳೋ ಮುಂದೆ ಹೇಳೀನಿ. ಇವತ್ತು ನಾನು ನಿಮಗೆ ಈ ಒಂದು 28 to 46 ಸೈಜಿಂದು ಬೋಟ್ ನೆಕ್ ಇದ್ದಾಗ ಅದರದ್ದು ಮೆಜರ್ಮೆಂಟ್ ಚಾರ್ಟ್ ನಿಮಗೆ ತೋರ್ಸಾತೀನಿ. ಕಂಪ್ಲೀಟಾಗಿ ಎಲ್ಲ ಸೈಜಸ್ದು ನಾನು ನಿಮ್ಗೆ ಬರೆದ್ಬಿಟ್ಟು ತೋರಿಸ್ತೀನಿ. ಲಾಸ್ಟಿಗೆ ಎಲ್ಲರೂ ಸ್ಕ್ರೀನ್ಶಾಟ್ ಹೊಡ್ಕೋರಿ. ಆಮೇಲೆ ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ನೀವೇನು ಮಾಡಬೇಕು, ನನಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಬೇಕು. ಅದ್ರ ತಕ್ಕಂಗೆ ನೆಕ್ಸ್ಟ್ ನಾನು ವಿಡಿಯೋ ಒಳಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ನಾನೇನು ಮಾಡತ್ತೀನಿ ಅಂದ್ರೆ ಕಂಪ್ಲೀಟಾಗಿ ನಿಮಗೆ ಬೋಟ್ ನೆಕ್ಕಿಂದು ನಿಮ್ಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತನ ಬಂದೇನಿ. ಮೊದಲು ಇದು ಚಾರ್ಟು ನೋಡಿರಿ. ಮೊನ್ನೆ ನಾನು ಏನು ಹಾಕಿದೆ, 38 ಸೈಜಿಂದು ಬೋಟ್ ನೆಕ್ಕಿಂದು ಪೇಪರ್ ಕಟ್ಟಿಂಗ್ ವಿಡಿಯೋನ ಹಾಕೇನಿ, ಅದನ್ನು ಎಲ್ಲರೂ ನೋಡಾತೀರಿ ನೀವು. ಆಮೇಲೆ ನೆಕ್ಸ್ಟ್ ನಾನು ಬರೀ 38 ಸೈಜಿಂದ ಅಷ್ಟೇ ಅಲ್ಲದೆ ಎಲ್ಲರಿಗೂ ಗೊತ್ತಾಗಬೇಕಲ್ಲ, ಅದಕ್ಕಂತ ಈ ಒಂದು ಚಾರ್ಟ್ ತಂದೀನಿ. ಈ ಚಾರ್ಟ್ದಾಗ ಎಲ್ಲ ಸೈಜಸ್ದು ನಿಮ್ಗೆ ಹಾಕಿ ತೋರಿಸ್ತೀನಿ. ಅಂದರೆ ನಿಮಗೆ ಒಂದು ಐಡಿಯಾ ಬರ್ತೈತಿ, ಎಲ್ಲ ಸೈಜಸ್ದು ಕಟ್ ಮಾಡೋಕೆ ನೀವು ಪ್ರಾಕ್ಟೀಸ್ ಮಾಡ್ಕೋತೀರಿ. ಬಿಗ್ನರ್ಸ್ಗಂತೂ ಭಾಳ ಯೂಸ್ಫುಲ್ ವಿಡಿಯೋ ಐತ್ರಿ ಇದು. ನೀವು ತಪ್ಪದೆ ಸ್ಕಿಪ್ ಮಾಡ್ದೆ ನೋಡ್ರಿ ಈ ವಿಡಿಯೋನ. ಹಂಗೆ ಯಾರ್ಯಾರೆಲ್ಲ ಟೇಲ್ರಿಂಗ್ ಕಲಿಯತ್ತಾರ ಅವ್ರಿಗೆ ನೀವೇನು ಮಾಡ್ಬೇಕ್ರಿ, ಈ ವಿಡಿಯೋನ ಶೇರ್ ಮಾಡಿರಿ. ಮೊದಲು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಏನು ಹೇಳ್ತೇನೆ ಅಂದ್ರೆ, ಫಸ್ಟ್ ಟೈಮ್ ನೀವು ಏನಾದರೂ ನಂದು ವಿಡಿಯೋಸ್ ನೋಡಕ್ಕೆ ಕುಂತಿದ್ರಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತೆ, ಅದನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಯಾಕಂದ್ರೆ ನನ್ನೆಲ್ಲ ಯೂಸ್ಫುಲ್ ವಿಡಿಯೋಸ್ಗಳೇ ಇರ್ತಾವೆ. ಬರೀ ಟೇಲರಿಂಗಿಗೆ ಸಂಬಂಧಪಟ್ಟಂಗೆ ಅಲ್ದ ಆರಿ ವರ್ಕು, ಮಷಿನ್ ವರ್ಕ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ನಾವೆಲ್ಲ ನೀವು ಕಲ್ಕೋಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲೇಬೇಕು. ಮೊದಲಿಂದ ನೋಡ್ಕೊಂಬಂದವ್ರಿಗೆ ಗೊತ್ತಿರ್ತೈತಿ ಯೂಸ್ಫುಲ್ ವಿಡಿಯೋಸ್ನ ಹಾಕ್ತಿರ್ತೇನೆ ಅಂತ ಹೇಳಿ. ನೆಕ್ಸ್ಟ್ ಫ್ರೆಂಡ್ಸ್, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟು, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ತಡ ಮಾಡಲಾರ್ದ ನಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನಾನು 28 ಸೈಜಿಂದ 46 ಸೈಜ್ ತನಕನೂ ನಾನು ಮೆಜರ್ಮೆಂಟ್ ಬರೆದು ತೋರಿಸ್ತೀನಿ.
ಬೋಟ್ ನೆಕ್ ಬ್ಲೌಸ್ ಅಂದ್ರೆ ಹೆಂಗಿರ್ತೈತಿ ಅಂತ ಒಂದು ಚಾರ್ಟ್ ಹಾಕಿ ನಾನು ಚಾರ್ಟ್ ರೆಡಿ ಮಾಡೀನಿ. ಹಂಗೆ ನಿಮಗೆ ಇಲ್ಲಿ ಒಂದು ಡ್ರಾಯಿಂಗ್ ಹಾಕಿ ತೋರ್ಸೇನಿ ನೋಡಿರಿ ಫ್ರೆಂಡ್ಸ್. ಬೋಟ್ ನೆಕ್ ಬ್ಲೌಸ್ ಅಂದ್ರೆ ಈ ಥರ ಬೋಟ್ ನೆಕ್ ಇರ್ತೈತಿ. ಬ್ಯಾಕ್ ಸೈಡ್ ಇದೇ ಥರ ನಮ್ಗೆ ಜಸ್ಟ್ ಸ್ಲಿಟ್ ನಮ್ಗೆ ನೆಕ್ ಕೇಳಿದ್ರು ಮಾಡ್ಬೋದು. ಆಮೇಲೆ ಡಿಫ್ರೆಂಟ್ ನೆಕ್ ಇದ್ದರೂ ನಾವು ಇದ್ರೊಳಗೆ ಮಾಡ್ಬೋದು. ನಾರ್ಮಲಾಗಿ ಈ ಥರ ಬೋಟ್ ನೆಕ್ಕಿಂದು ನಾವು ಬ್ಲೌಸ್ ಕಟ್ಟಿಂಗ್ ಮಾಡೋ ಮುಂದೆ ಈ ಶೋಲ್ಡ್ರ್ ಇಟ್ಕೊಳ್ಳೋದು ತೊಂದರೆ ಆಗ್ತಿರ್ತೈತಿ, ಗೊತ್ತಾಗೋದಿಲ್ಲ. ಫಸ್ಟ್ ಫಸ್ಟ್ ಬಿಗ್ನರ್ಸಿಗೆ ಅದ ತೊಂದರೆ. ಆಮೇಲೆ ಆರ್ಮೋಲ್ ಡೌನಿಂಗ್ ಮಾಡೋದು ಗೊತ್ತಾಗ್ತಿರೋದಿಲ್ಲ. ಅದಾದಮೇಲೆ ನೆಕ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ಶೋಲ್ಡ್ರ್ ಎಷ್ಟು ಇಟ್ಕೊಳ್ಳೋದು ಅನ್ನೋದು ಒಂದು ಡೌಟ್ ಇರ್ತೈತಿ ಅವರಿಗೆ. ಅದಕ್ಕಂತ ನಾನು ನಿಮ್ಗೆ ಹೇಳಾತೀನಿ. ಈಗ ಇದು ಏನೋ ನಾನು ಹಾಕೇನಲ್ಲ ಡ್ರಾಯಿಂಗು, ಹಿಂಗೆ ಇರ್ತೈತಿ ಸೇಮ್. ಬೋಟ್ ನೆಕ್ಕಿನ ಬ್ಲೌಸ್ ಅಂದರೆ ಇದೇ ಥರ, ಇದಕ್ಕೆ ಬೋಟ್ ನೆಕ್ ಅಂತಾರೆ. ಈಗ ನೋಡಿರಿ, ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ ನಿಮ್ಗೆ ಮೊದ್ಲಿಂತ್ರ. 28 ಸೈಜಿಂದು ನಮ್ಗೆ ಒಂದು ಚೆಸ್ಟ್ ಮೆಜರ್ಮೆಂಟ್ ಇತ್ತಂದ್ರೆ ಎಷ್ಟು ಶೋಲ್ಡ್ರ್ ಇಟ್ಕೋಬೇಕು, ಎಷ್ಟು ನೆಕ್ ವಿಡ್ತ್ ಇಟ್ಕೋಬೇಕು, ಎಷ್ಟು ಆರ್ಮೋಲ್ ಡೌನಿಂಗ್ ಇಟ್ಕೋಬೇಕು ಅಂತ ಹೇಳ್ತೀನಿ ನೋಡ್ರಿ. ಇಲ್ಲೇ ನಮ್ಗೆ 28 ಸೈಜಿಂದು ಚೆಸ್ಟ್ ಇತ್ತಂದ್ರೆ ಶೋಲ್ಡ್ರ್ ಎಷ್ಟು ಇಟ್ಕೋಬೇಕು ನಮ್ಮದು? 5.5 ಶೋಲ್ಡ್ರ್ ಬರ್ತೈತಿ. ಈ 5.5 ಶೋಲ್ಡ್ರ್ ಒಳಗೆ 3.5 ನಾವೇನು ಮಾಡಬೇಕು, ನೆಕ್ ವಿಡ್ತ್ನ ಇಟ್ಕೋಬೇಕು. ಇನ್ನು ಮಿಕ್ಕದ್ದು ನಮ್ಗೆ 2 ಏನಿರ್ತೈತಲ್ಲ ಅದನ್ನು ನಾವು ಇದು 2 ಇರ್ತೈತಲ್ಲ ಅದನ್ನು ನಾವು ಶೋಲ್ಡ್ರ್ ವಿಡ್ತ್ಗೆ ಇಟ್ಕೋಬೇಕು. ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ, ಒಂದು ತೋರಿಸಿದ್ರೆ ನಿಮಗೆ ಗೊತ್ತಾಗ್ತೈತಿ. ನೆಕ್ಸ್ಟ್ ಫ್ರೆಂಡ್ಸ್, ಆರ್ಮೋಲ್ ಡೌನಿಂಗ್ ಎಷ್ಟು ಇಟ್ಕೋಬೇಕು ನಾವು? ಆರ್ಮೋಲ್ ಡೌನಿಂಗು 5 ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ 28 ಸೈಜಿಂದು ನಾನು ಇದ್ರೊಳಗೆ ನಿಮ್ಗೆ ತೋರಿಸ್ತೀನಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಆಮೇಲೆ ಎಲ್ಲ ಸೈಜಸ್ದು ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಇವಾಗ 28 ಸೈಜಿಂದ ಎಷ್ಟೈತಿ? ಫುಲ್ ಶೋಲ್ಡ್ರು 5.5 ಐತಿ, ನೆಕ್ ವಿಡ್ತು 3.5 ಐತಿ. ಇವಾಗ ನಮ್ಗೆ ಇದು 28 ಸೈಜಿಂದು ಅಂತ ನೀವು ತಿಳ್ಕೊರಿ. ಇಲ್ಲಿ ನಾನು ಕರೆಕ್ಟ್ ಅರ್ಧಕ್ಕೆ ನಾನು ನಿಮಗೊಂದು ಗೆರೆ ಹೊಡಿತೇನೆ. ನಾವು ಫೋಲ್ಡ್ ಮಾಡಿ, ಡಬಲ್ ಫೋಲ್ಡ್ ಮಾಡಿ ಯಾವತ್ತೂ ನಾವು ಕಟ್ ಮಾಡ್ತಿರ್ತೀವಲ್ಲ ಬಟ್ಟಿನ ಅಥವಾ ಪೇಪರ್ ಕಟ್ಟಿಂಗ್ನ, ಇಲ್ಲಿ ನಾನು ಅದಕ್ಕೆ ಒಂದು ಗೆರೆ ಹೊಡ್ಕೊಂಡು ಇಲ್ಲಿಂತ್ರ ಇಲ್ಲಿ, ಇಲ್ಲಿಂತ್ರ ಇಲ್ಲಿ ಎಷ್ಟೈತಿ ನಮಗೆ ಪೂರ್ತಿ ಈ ಹಾಫ್ ಇಂತ್ರ ಇಲ್ಲಿಂತ್ರ ಇಲ್ಲಿ ನಮ್ಗೆ 5.5. ಇದು ಪೂರ್ತಿ ನಮ್ಗೆ ಶೋಲ್ಡ್ರು 5.5 ಪೂರ್ತಿ ಶೋಲ್ಡ್ರ್ ಐತಲ್ಲ 28 ಸೈಜಿಂದು ನಮ್ಗೆ 5.5 ಶೋಲ್ಡ್ರ್ ಇಲ್ಲಿ ಇಟ್ಕೊಂಡೆ. ಅದಾದಮೇಲೆ ಇಲ್ಲೇನು ತೋರಿಸಿದ್ದೀನಿ ನಾನು, ನೆಕ್ ವಿಡ್ತ್ ಅಂತ ತೋರಿಸಿದ್ನಲ್ಲ, 3.5 ನೆಕ್ ವಿಡ್ತ್ 3.5. ಇಲ್ಲಿಂತ್ರ ಇಲ್ಲಿ ನೆಕ್ ವಿಡ್ತೈತಲ್ಲ ಇದು 3.5 ಇಟ್ಕೊಳ್ಳೋದು. ಅದಾದಮೇಲೆ ಇದು ಮಿಕ್ಕಿದ್ದೇನಿರ್ತೈತಲ್ಲ ಇದನ್ನು ಶೋಲ್ಡ್ರ್ ವಿಡ್ತ್ ಅಂತ ನಾವು ಇಟ್ಕೊಳ್ಳೋದು. ಅದಾದಮೇಲೆ ನಮಗೆ ಇನ್ನೊಂದು ಡೌಟ್ ಏನಂದ್ರೆ ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡೋದು, 28 ಸೈಜಿಂದ ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡ್ಬೇಕಂದ್ರೆ ಇಲ್ಲಿಂತ್ರ ಇಲ್ಲಿಗೆ ನಾವು ಆರ್ಮ್ ಹೋಲ್ ಡೌನಿಂಗು 5 ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ 28 ಸೈಜಿಂದ ಯಾವಾಗಲೂ ಅವರು ಭಾಳ ಸಣ್ಣ ಇರ್ತಾರೆ. ಇಲ್ಲಿಂತ್ರ ಇಲ್ಲಿಗೆ ನಾವು 5 ಮಾಡಿದ್ರೆ ಅದು ಪರ್ಫೆಕ್ಟ್ ಆಗ್ತೈತಿ. ಆಮೇಲೆ ಅವ್ರದ್ದು 28 ಸೈಜ್ ಅಂದರೆ ಇದು ನಮ್ಮದು ಚೆಸ್ಟ್ದು 4 ಪಾರ್ಟನ್ನು ಸ್ವಲ್ಪ ಕಮ್ಮಿ ಬರ್ತೈತಿ. 5 ಅವ್ರಿಗೆ ಆರ್ಮ್ಹೋಲ್ ಡೌನಿಂಗ್ ಪರ್ಫೆಕ್ಟ್ ಆಗ್ತೈತಿ. ಆಮೇಲೆ ಪೂರ್ತಿ ನಾವು ಶೋಲ್ಡ್ರು 5.5 ಯಾಕೆ ಇಟ್ಕೋತೀವಿ ಅಂದ್ರೆ ಅವ್ರದ್ದು ಒಂದು ಶೋಲ್ಡ್ರು ಪೂರ್ತಿ ನಮ್ಗೆ 11 ಇರ್ತೈತಿ. ಪೂರ್ತಿ ಶೋಲ್ಡರ್ ಅವ್ರದ್ದು ನಮ್ಗೆ 11 ಇತ್ತಂದ್ರೆ 11ರ ಅರ್ಧ ಎಷ್ಟಾಗ್ತೈತಿ? 11ರದ್ದು ಅರ್ಧ ನಮ್ಗೆ 5.5 ಆಗ್ತೈತಿ. ಪೂರ್ತಿ ನಾವು 5.5ನ ಇಲ್ಲಿ ಇಟ್ಕೊಳ್ಳೋದು.
ಏನು ಅರ್ಧ ಇರ್ತೈತಲ್ಲ 5.5 ಇಲ್ಲಿ ಇಟ್ಕೊಂಡ್ರೆ ಅದ್ರೊಳಗೆ ನೆಕ್ ವಿಡ್ತು ಶೋಲ್ಡ್ರ್ ಅಂತ ಡಿವೈಡ್ ಮಾಡ್ಕೋಬೇಕು. ಇದ ನಿಮ್ಗೆ ಡೌಟ್ ಬರ್ತಿರ್ತೈತಿ, ಅದಕ್ಕಂತ ಎಲ್ಲ ಸೈಜಸ್ದು ಹೇಳ್ಕೊತ ಹೊಂಟೇನಿ. 28 ಸೈಜಿಂದು 5.5ಗೆ ಅರ್ಧ ನಾವು ಮಾಡಿ 5.5 ಇಟ್ಕೊಂಡ್ವಿ ಅಂದ್ರೆ ಇದ್ರೊಳಗೆ 3.5 ಶೋಲ್ಡ್ರದ್ದು ಸಾರಿ ನೆಕ್ ವಿಡ್ತ್ ಇಟ್ಕೋಬೇಕು. ಆಮೇಲೆ ಮಿಕ್ಕಿದ್ದು ಏನು ಮಾಡಬೇಕು, ಶೋಲ್ಡ್ರ್ ಇಟ್ಕೋಬೇಕು. ಮಿಕ್ಕಿದ್ದು 2 ಬರ್ತೈತಿ, 2ನ ನಾವು ಶೋಲ್ಡ್ರ್ ಇಟ್ಕೋಬೇಕು. ನಾರ್ಮಲಿ ನಮ್ಗೆ ಇದು ಬೋಟ್ ನೆಕ್ಕಿನ ಬ್ಲೌಸಿಂದ ಏನು ಶೋಲ್ಡ್ರ್ ವಿಡ್ತ್ ಇರ್ತೈತಲ್ಲ ಅದು ಭಾಳ ಸಣ್ಣನೇ ಇರ್ತೈತಿ, ದೊಡ್ಡದೇನು ಇರೋದಿಲ್ಲ. ಇಲ್ಲೊಂದು ಅರ್ಧ ಇಂಚು ಇಲ್ಲೊಂದು ಅರ್ಧ ಇಂಚು ನಮ್ಗೆ ಮಾರ್ಜಿನಿಗೆ ಹೋಗ್ತೈತಿ. ಅಂದ್ರೆ ನಮ್ಮ ಸ್ಟಿಚಿಂಗ್ ಮಾರ್ಜಿನಿಗೆ ಹೋದ್ರೆ ಇಲ್ಲಿ ಮಿಕ್ಕಿದ್ದು ಉಳಿತೈತಿ. ನಾರ್ಮಲಿ ಸ್ವಲ್ಪ ಸಣ್ಣದೇ ಇರ್ತೈತಿ ಶೋಲ್ಡ್ರು ಬೋಟ್ ನೆಕ್ಕಿನ ಬ್ಲೌಸಿಗೆ. ಈಗ ನೋಡಿರಿ 28 ಸೈಜಿಂದು ಹೇಳಿದೆ. ಇವಾಗ ಎಲ್ಲ ನಾನು ಎಲ್ಲ ಸೈಜಸ್ದು ಹೇಳ್ಕೊತ ಹೋಗ್ತೀನಿ, ನೋಡ್ಕೊತ ಹೋಗ್ರಿ. ಈಗ ನೋಡ್ರಿ ಇಲ್ಲಿ 30 ಸೈಜಿಂದು ನಮ್ಗೆ 30 ಸೈಜಿಂದು ಮೆಜರ್ಮೆಂಟ್ ಇದ್ದಾಗ ನಾವು ಶೋಲ್ಡ್ರ್ ನಾವು 6 ಇಟ್ಕೋಬೇಕು. ಅಂದ್ರೆ ಅವ್ರದ್ದೊಂದು ಪೂರ್ತಿ ಶೋಲ್ಡ್ರ್ 12 ಇರ್ತೈತಿ, ನಾವು 6 ಇಟ್ಕೋಬೇಕು. ಅದ್ರೊಳಗೆ ನೆಕ್ ಬಿಡ್ತು ನಾವು 3.5 ಇಟ್ಕೋಬೇಕು. 3.5 ಇಟ್ಕೊಂಡು ಮಿಕ್ಕಿದ್ದು ನಮಗೆ ಶೋಲ್ಡ್ರ್ ವಿಡ್ತ್ ಬರ್ತೈತಿ. ಅದಾದಮೇಲೆ ಆರ್ಮ್ ಹೋಲ್ ಡೌನಿಂಗ್ ನಮ್ಮದು 30 ಸೈಜಿಂದ ಆರ್ಮ್ ಹೋಲ್ ಡೌನಿಂಗು 5.5 ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ಅಂದ್ರೆ ಒಂದು ಸ್ವಲ್ಪ 28 ಸೈಜ್ಗಿಂತ ಇದು ಒಂದು ಸ್ವಲ್ಪ ಜಾಸ್ತಿ, ಅರ್ಧ ಇಂಚು ಜಾಸ್ತಿ ತೊಗೊಂಡೇನಿ. ಅದಾದಮೇಲೆ 32 ಸೈಜು ನಮ್ಗೆ 32 ಸೈಜಿಂದು ನಾವು ಶೋಲ್ಡ್ರ್ ಎಷ್ಟು ಇಟ್ಕೋಬೇಕಂದ್ರೆ 6.5 ಬರ್ತೈತಿ. ಅಂದ್ರೆ ಅವ್ರದ್ದು ಒಂದು 12 ಅಥವಾ 13 ಇರ್ತೈತಿ ಶೋಲ್ಡ್ರು, ಅದ್ರ ಅರ್ಧ 6.5. ಅದಾದಮೇಲೆ ನಾವೇನು ಮಾಡಬೇಕು, ನೆಕ್ ವಿಡ್ತ್ನ ಎಷ್ಟು ಇಟ್ಕೊಳ್ಳೋದಂದ್ರೆ ನಾವು ನೆಕ್ ವಿಡ್ತ್ನ 4 ಇಟ್ಕೋಬೇಕು. 4 ಇಟ್ಕೊಂಡು ಮಿಕ್ಕಿದ್ದು 2.5 ಏನು ಇರ್ತೈತಲ್ಲ ಅದು ನಮಗೆ ಶೋಲ್ಡ್ರ್ ವಿಡ್ತ್ ಬರ್ತೈತಿ. ನಾವು ಆರ್ಮ್ ಹೋಲ್ ಡೌನಿಂಗ್ ಏನು ಮಾಡಬೇಕು, 6 ತೊಗೋಬೇಕು. ಇದ್ರೊಳಗೆ ಆರ್ಮ್ ಹೋಲ್ ಡೌನಿಂಗ್ 6 ತೊಗೋಬೇಕು 32 ಸೈಜಿಂದು. ಆಮೇಲೆ ನಾವು 34 ಸೈಜಿಂದು ಅವ್ರದ್ದು ನಾನು ಶೋಲ್ಡ್ರ್ ಎಷ್ಟು ಇಟ್ಕೋತೀನಿ, 34 ಸೈಜಿಂದು ಶೋಲ್ಡ್ರ್ ನಾನು ಅವ್ರದ್ದು 6.5 ತೊಗೊಂಡೇನಿ ನೋಡಿ. ಇದು 32 ಸೈಜಿಂದು 34 ಸೈಜಿಂದು ಏನು ಡಿಫ್ರೆನ್ಸ್ ಬರೋದಿಲ್ಲ, ಸ್ವಲ್ಪ ಅಷ್ಟು ಚೇಂಜಸ್ ಆಗ್ತೈತಿ. 34 ಸೈಜಿಂದು ನಾನು 6.5 ತೊಗೊಂಡೇನಿ. ಆಮೇಲೆ ನೆಕ್ ಬಿಡ್ತನು ನಾನು 4 ಇಟ್ಕೊಂಡೇನಿ. ಆಮೇಲೆ ಇವ್ರದ್ದು ಒಂದು ಆರ್ಮ್ ಹೋಲ್ ಡೌನಿಂಗ್ ಏನೈತಲ್ಲ ಅವ್ರದ್ದು 34 ಸೈಜ್ದವ್ರದ್ದು 6.5 ಬರ್ತೈತೆ ನೋಡಿರಿ. ಇದು ನಾರ್ಮಲಿ ನನ್ನ ಎಕ್ಸ್ಪೀರಿಯನ್ಸ್, ನಾನು ಕಟ್ಟಿಂಗ್ ಮಾಡ್ತೇನಲ್ಲ ಬೋಟ್ ನೆಕ್ಕಿನ ಬ್ಲೌಸು, ಅದ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಒಂದು ನಾನು ಮೆಜರ್ಮೆಂಟ್ನ ಹೇಳ್ಕೊತ ಹೊಂಟೇನಿ. ಇಷ್ಟು ಮೆಜರ್ಮೆಂಟ್ ಇದ್ರೆ ಪರ್ಫೆಕ್ಟ್ ಆಗ್ತೈತಿ. ಬಟ್ ಅವ್ರ ಬಾಡಿ ಸೈಜ್ ಒಬ್ಬೊಬ್ರದ್ದು ಒಂದೊಂದು ನಮ್ನಿ ಸೈಜಸ್ ಇರ್ತೈತಿ. ಆ ಸೈಜಸ್ ಮ್ಯಾಗ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕಟ್ಟಿಂಗ್ ಮಾಡ್ಬೇಕಾಕೈತಿ. ಈಗ ನಾನು ಹೇಳಾತಿದ್ದು ಈ ಸೈಜಸ್ ಪ್ರಕಾರ ನಾನು ನಿಮಗೆ ಹೇಳಾತೇನಿ, ಅದು ಫಾರ್ಮುಲಾ ಪ್ರಕಾರ ಇಷ್ಟಿಷ್ಟು ಬರ್ತೈತಿ ಅಂತ ಹೇಳಾತೀನಿ. ಬಟ್ ನೀವು ಒಂದು ಐಡಿಯಾ ಇರ್ಬೇಕು, ಇದ್ರೊಳಗೆ ಒಂದು ಚೂರು ವೇರಿಯೇಷನ್ ಆಗ್ತೈತಿ. ಶೋಲ್ಡ್ರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಆಗ್ತೈತಿ. ಅವ್ರದ್ದೊಂದು ಅಳತಿ ತೊಗೊಂಡಾಗ ನಮಗೇನು ಅನಿಸ್ತೈತಿ, ಸ್ವಲ್ಪ ವೇರಿಯೇಷನ್ ಆಗ್ತೈತಿ. ಯಾಕಂದ್ರೆ ಕೆಲವೊಬ್ರದ್ದು ಶೋಲ್ಡ್ರು ದೊಡ್ಡದಿತ್ತಂದ್ರೆ ಆರ್ಮ್ ಹೋಲ್ದು ರೌಂಡು ಸಣ್ಣದಿರ್ತೈತಿ. ಕೆಲವೊಬ್ರದ್ದು ನೆಕ್ ಸ್ವಲ್ಪ ದೊಡ್ಡದು ಕೇಳ್ತಿರ್ತಾರೆ, ಸ್ವಲ್ಪ ಸಣ್ಣದು ಕೇಳ್ತಿರ್ತಾರೆ. ಅದಕ್ಕೆ ನಾವು ಅದ್ರ ಪ್ರಕಾರ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಕೈತಿ.
ಈಗ ನೋಡಿರಿ, ನಾನು 36 ಸೈಜಿಂದು ನಾನು ಮೆಜರ್ಮೆಂಟಿನ ಪ್ರಕಾರ ಹೇಳಾಕುಂತೀನಿ. ಅವ್ರದ್ದೊಂದು 36 ಸೈಜಿಂದು ಶೋಲ್ಡ್ರು ಪೂರ್ತಿ ಅವ್ರದ್ದು 14 15 ಇರ್ತೈತಿ. 14 ಅಂತಲೇ ಇಟ್ಕೊಳ್ಳೋಣ. 14ರ ಅರ್ಧ 7 ಬರ್ತೈತಿ. ಆಮೇಲೆ ನಾನು ನೆಕ್ ವಿಡ್ತ 4.5 ತೊಗೊಂಡೇನಿ. ಏಳರೊಳಗೆ ನಾನು ನೆಕ್ ವಿಡ್ತ 4.5 ತೊಗೊಂಡ್ರೆ ಅದ್ರ ಮಿಕ್ಕಿದ್ದು ನಮ್ಗೆ ಶೋಲ್ಡ್ರ್ ವಿಡ್ತು ಬರ್ತೈತಿ. ಅದಾದಮೇಲೆ ನಾವು ಇಲ್ಲಿ ಆರ್ಮ್ ಹೋಲ್ದು ಡೌನಿಂಗ್ ಎಷ್ಟು ಮಾಡ್ಕೊಂಡೇವಂದ್ರೆ ಇಲ್ಲಿ 7ಗೆ ನಾನು ಮಾಡ್ಕೊಂಡೆ ನೋಡ್ರಿ ಆರ್ಮ್ ಹೋಲ್ ಡೌನಿಂಗ. ಯಾಕಂದ್ರೆ 36 ಸೈಜಿಂದು ಆರ್ಮ್ ಹೋಲ್ ಡೌನು 7 ತೊಗೊಂಡ್ರೆ ನಮ್ಗೆ ಪರ್ಫೆಕ್ಟ್ ಆಗ್ತೈತಿ. ಅದಕ್ಕೆ 7, 36 ಸೈಜಿಂದ ನಾರ್ಮಲಿ ಎಲ್ಲಾರ್ದು 7 ಅಂತಲೇ ಇರ್ತೈತಿ. 38 ಸೈಜಿಂದು ನಾನು ಮೆಜರ್ಮೆಂಟಿಂದು ನಿಮ್ಗೆ ಈಗ ಹೇಳಾಕುಂತೀನಿ. 38 ಸೈಜ್ದವ್ರದ್ದು ನಾವು ಏನು ಮಾಡಬೇಕು, ಅವ್ರದ್ದು ಶೋಲ್ಡರು 14 15 ಇರ್ತೈತಿ ಅವ್ರದ್ದು. ಅದಕ್ಕೆ 7 ಅಥವಾ 7.5 ಇಟ್ಕೋಬೇಕು 38 ಸೈಜ್ದವ್ರದ್ದು. ಆಮೇಲೆ ಅವ್ರದ್ದು ಒಂದು ನೆಕ್ ವಿಡ್ತು 4.5 ಬರ್ತೈತಿ ನೋಡಿರಿ, 4.5. ಆಮೇಲೆ ಇವ್ರದ್ದು ಆರ್ಮೋಲ್ ಡೌನಿಂಗನ್ನು ನಾನು 7ಗೆ ಇಳಿಸ್ಕೊಂಡೇನಿ. 36 38 ಸೈಜಿಂದು ಏನು ಸ್ವಲ್ಪ ಡಿಫ್ರೆನ್ಸ್ ಏನಿಲ್ಲ. ನೆಕ್ಸ್ಟ್ ಫ್ರೆಂಡ್ಸ್, ಈಗ 38 ಸೈಜಿಂದ ಆದಮೇಲೆ 40 ಸೈಜು. ಇವಾಗ ಒಂಚೂರು ಸ್ವಲ್ಪ ಜಾಸ್ತಿ ಹಾಕ್ಕೊಂತ ಹೋಗ್ತೈತಿ. ಮೆಜರ್ಮೆಂಟ ನೋಡಿಬಿಟ್ರಂದ್ರೆ ಇದೇನಿದು ಎಷ್ಟು ಜಾಸ್ತಿ ಆಗತೈತಿ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ನಿಮ್ಗೆ ನಾರ್ಮಲ್ ರೌಂಡ್ ನೆಕ್ ಬ್ಲೌಸಿಂದು ಚಾರ್ಟ್ ನೋಡೋತ್ಲೇನ ಅನಿಸ್ತೈತಿ, ಇದು ಯಾಕೆ ಇಷ್ಟು ಶೋಲ್ಡ್ರ್ ಬರತೈತಿ, ಇಷ್ಟ್ಯಾಕೆ ಆರ್ಮ್ ಹೋಲ್ ಡೌನಿಂಗ್ ಹೆಚ್ಚಿಗೆ ಬರಾಕುಂತೈತಿ ಇದು ಅಂತೇಳಿ ನಿಮ್ಗೆ ಡೌಟ್ ಬರ್ತೈತಿ. ಬಟ್ ಇದೆಲ್ಲ ಪರ್ಫೆಕ್ಟ್ ಆಗ್ತೈತಿ. ನಾವು ಕಟ್ ಮಾಡಿ ಈ ಥರ ನಾವು ಬ್ಲೌಸ್ ಕಟ್ ಮಾಡಿ ಇದ ಮೆಜರ್ಮೆಂಟ್ ಇಟ್ಕೊಂಡು ಹೊಲಿದ್ವಿ ಅಂದ್ರೆ ಪರ್ಫೆಕ್ಟ್ ಅವರಿಗೆ ಬ್ಲೌಸ್ ಕುಂದಿರ್ತೈತಿ. ನಮಗೆ ನೋಡ್ಲಿಕ್ಕೆ ಹಂಗೆ ಅನಿಸ್ತೈತ್ರಿ ಇದು ಮೆಜರ್ಮೆಂಟ್ ನೋಡಿದ್ರೆ. ಆದ್ರೆ ನಮ್ಗೆ ಆ ಥರ ಬ್ಲೌಸಸ್ ಬೇಕು ಅಂತಂದ್ರೆ, ಬೋಟ್ ನೆಕ್ಕಿನ ಬ್ಲೌಸ್ ಬೇಕು ಅಂತಂದ್ರೆ ನಾವು ಇದ ಸೈಜನ್ನ ನಾವು ಫಾಲೋ ಮಾಡ್ಬೇಕಾಕೈತಿ. ಈಗ 40 ಸೈಜಿಂದ ನಾವು ಮೆಜರ್ಮೆಂಟಿಗೆ ಎಷ್ಟು ನಮ್ಮದು ಶೋಲ್ಡ್ರ್ ಐತಿ ಅಂತಂದ್ರೆ ನಾವು ಶೋಲ್ಡ್ರ್ ನಮ್ಮದು ಇಷ್ಟೇ 7.5 ಇರ್ತೈತಿ. ಅಂದ್ರೆ ಒಂದು 15 ಶೋಲ್ಡ್ರ್ ಇರ್ತೈತಿ. ಹಂಗೆ ಅವಾಗಿದ್ದಾಗ ನಾನು ನಾಲ್ಕೂವರೆನ ಏನು ಮಾಡ್ತೀನಿ, 4.5 ಅವ್ರದ್ದು ಒಂದು ನೆಕ್ ವಿಡ್ತು ಅಥವಾ 5 ಇಟ್ಕೋಬೋದು. ಅವ್ರು ಏನಾರ ನಮ್ಗೆ ಸ್ವಲ್ಪ ಶೋಲ್ಡ್ರದು ಪಟ್ಟಿ, ಶೋಲ್ಡ್ರ್ ಪಟ್ಟಿ ಅಂದ್ರೆ ಶೋಲ್ಡ್ರ್ ವಿಡ್ತು ನಮ್ಗೆ ಸಣ್ಣದಿರಲಿ, ಜಸ್ಟ್ 1.5 ಇಂಚ್ ಇರಲಿ ಅಂತಂದ್ರೆ ಇಲ್ಲಿ ನೆಕ್ ವಿಡ್ತ್ ಜಾಸ್ತಿ ಮಾಡ್ಕೋಬೇಕು. ಅಂದ್ರೆ ಅವಾಗ ನಮ್ಗೆ ಶೋಲ್ಡ್ರ್ 1.5 ಇಂಚ್ ಇರ್ತೈತಿ. ಶೋಲ್ಡ್ರ್ ನಮಗೆ ನಾರ್ಮಲ್ ಆಗಿರಲಿ, ಜಾಸ್ತಿ ಸಣ್ಣದು ಮಾಡಬೇಡ್ರಿ. ಬೋಟ್ ನೆಕ್ ಇಟ್ಟರು ಅಂದ್ರೆ ನಾವು ನಾರ್ಮಲಾಗಿ ಬಿಡ್ಬೇಕಾಕೈತಿ. ಆಮೇಲೆ ಅವ್ರದ್ದು ಆರ್ಮ್ ಹೋಲ್ ಡೌನಿಂಗು 40 ಸೈಜ್ದವ್ರದ್ದು ನಾನು 7.5 ತೊಗೋತಿರ್ತೇನೆ. ಯಾಕಂದ್ರೆ 40 ಸೈಜ್ದವ್ರದ್ದು ನಾರ್ಮಲಿ ನಮ್ಗೆ ಬೋಟ್ ನೆಕ್ಕಿನ ಬ್ಲೌಸ್ ಬಂದಾಗ ನಾನು ಆರ್ಮ್ ಹೋಲ್ ಡೌನು 7.5 ತೊಗೊಂಡಾಗ ಅವ್ರದ್ದು ಪರ್ಫೆಕ್ಟ್ ಆಗ್ತೈತಿ. ಇವಾಗ ನಾನು 42 ಸೈಜ್ದವ್ರದ್ದು ನಿಮ್ಗೆ ಶೋಲ್ಡರು ನೆಕ್ ವಿಡ್ತು ಹೇಳ್ತೀನಿ. 42 ಸೈಜ್ದವ್ರ ಶೋಲ್ಡ್ರ್ ಎಷ್ಟು ಇರ್ತೈತೆ ಅಂದರೆ ಇವ್ರದ್ದು 7.5 ಅಥವಾ 8 ಇರ್ತೈತೆ ನೋಡಿರಿ. ಯಾಕಂದ್ರೆ 7.5 ಅಂದ್ರೆ 15 ಇರ್ತೈತಿ, 15 ಅಥವಾ 16 ಇರ್ತೈತಿ. 15 ಇದ್ದಾಗ 7.5 ಬರ್ತೈತಿ, ಆಮೇಲೆ 16 ಇದ್ದಾಗ 8 ಬರ್ತೈತಿ. ಹಿಂಗಿದ್ದಾಗ ಏನಾಗ್ತೈತಿ, ನಮ್ಗೆ ನೆಕ್ ವಿಡ್ತು ಸ್ವಲ್ಪ ಜಾಸ್ತಿ ಆಗ್ತೈತಿ ನೋಡಿರಿ.
8 ಇತ್ತಂದ್ರೆ ನಾವು ನೆಕ್ ವಿಡ್ತನ 5.5 ತೊಗೋಬೇಕಾಕೈತಿ, ಆವಾಗ ಮಿಕ್ಕಿದ ಶೋಲ್ಡ್ರ್ ಬರ್ತೈತಿ. 7.5 ಇತ್ತಂದ್ರೆ ನಾವು 5 ನೆಕ್ ವಿಡ್ತ್ ತೊಗೋಬೇಕಾಕೈತಿ, ಮಿಕ್ಕಿದ್ದು ನಮ್ಗೆ ಶೋಲ್ಡ್ರ್ ಬರ್ತೈತಿ. ಹಿಂಗೆ ನಾವು ಡಿಫ್ರೆಂಟ್ ಸೈಜಸ್ಗಳು ಇರ್ತಾವೆ, ಕಸ್ಟಮರಿಗೆ ಅವ್ರ ತಕ್ಕಂಗೂ ನಾವು ಇಡ್ಬೇಕಾಕೈತಿ. ಶೋಲ್ಡ್ರು ನೆಕ್ ವಿಡ್ತು, ಶೋಲ್ಡ್ರು ಸಣ್ಣದು ದೊಡ್ಡದು ಕೇಳಿ, ಅಥವಾ ನಾರ್ಮಲ್ ಆಗಿದ್ರೂ ನಡೀತೈತಿ ಅಂದ್ರೆ ನಾರ್ಮಲ್ ಇಡ್ಬೋದು. ಭಾಳ ಸಣ್ಣದು ಇಡ್ರಿ ಅಂತ ಅವ್ರು ಕಸ್ಟಮೈಸ್ ಮಾಡೋರು ಇರ್ತಾರೆ, ನಮಗೆ ತಕರಾರು ತೆಗಿತಿರ್ತಾರೆ, ದೊಡ್ಡದು ಯಾಕೆ ಇಟ್ರಿ ಬೋಟ್ ನೆಕ್ ಇಟ್ರು ಅಂಥೇಳಿ. ಹಂಗೆ ಕೇಳ್ಕೊಂಡು ನಾವು ಸೈಜಸ್ನ ಚೇಂಜ್ ಮಾಡ್ಕೋಬೇಕು. ಈಗ 42 ಸೈಜ್ದವ್ರದ್ದು ನಾವು ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡ್ಬೇಕಂದ್ರೆ 7.5 ಮಾಡ್ಬೇಕು. ಯಾಕಂದ್ರೆ 7.5 ಇನಫ್ ಅಂತ ನಾನು ಹೇಳ್ತೀನಿ, ಜಾಸ್ತಿ ಏನು ತೊಗೊಳಂಗಿಲ್ಲ, 8 ತನಕನೂ ತೊಗೋಬ್ಯಾಡ್ರಿ. ಯಾಕಂದ್ರೆ 42 ಸೈಜ್ ಇರ್ತೈತಲ್ಲ, ಅದ್ರದ್ದು ನಾವು ಫಿಟ್ಟಿಂಗದ್ದು ಒಂದು 4 ಪಾರ್ಟ್ ಮಾಡಿ ಫಿಟ್ಟಿಂಗ್ ನಾವು ಮಾರ್ಕ್ ಹಾಕಿದಾಗ ನಮ್ಗೆ 7.5 ತೊಗೋತೇವಲ್ಲ, ಅದು ಇನಫ್ ಆಗ್ತೈತಿ. ಅದಾದಮೇಲೆ ನಾನು 44 ಸೈಜಿಂದ ನಿಮಗೆ ಹೇಳ್ತೀನಿ. 44 ಸೈಜಿಂದು ಅವ್ರದ್ದು ಶೋಲ್ಡರು 8 ಇರ್ತೈತೆ ನೋಡಿರಿ. ಶೋಲ್ಡ್ರು 16 ಇಂಚು, 16 ಇಂಚು ಅರ್ಧ 8. ಅದಾದಮೇಲೆ ಇಲ್ಲಿ ನೆಕ್ ವಿಡ್ತು 5.5, 5.5 ತೊಗೊಳೋದು, ಮಿಕ್ಕಿದ್ದು ನಮ್ಗೆ ಶೋಲ್ಡ್ರ್ ವಿಡ್ತ್ ಬರ್ತೈತಿ. ಆರ್ಮ್ ಹೋಲ್ ಡೌನಿಂಗು 7.5 ಇಷ್ಟೇ. ಈಗೇನು 44 ಸೈಜಿಂದಲ್ಲ, 46 ಸೈಜಿಂದು ಅಷ್ಟೇ ಸೇಮ್ ಇರ್ತೈತಿ. 46 ಸೈಜಿಂದು ಅವ್ರದ್ದು ನಾವು ಶೋಲ್ಡರು 16, 17 ತನಕನೂ ಯಾರ್ದು ಇರೋದಿಲ್ಲ, ಅಷ್ಟು ಯಾರು ಇದನ್ನ ಇರೋದಿಲ್ಲ. 16, 16.5 ಈ ಥರ ಇರ್ತೈತಿ. ಅದಕ್ಕೆ ನಾನು ನಾರ್ಮಲ್ 46 ಸೈಜಿಂದ ಆದ್ರೂ ಶೋಲ್ಡ್ರ್ ಅದ್ರ ಅರ್ಧ 8, ಅದಾದಮೇಲೆ 5.5 ಅವ್ರದ್ದು ನೆಕ್ ವಿಡ್ತು, ಅದ್ರ ಮಿಕ್ಕಿದ್ದು ಏನು ಇರ್ತೈತಲ್ಲ ಅದು ಶೋಲ್ಡ್ರ್ ವಿಡ್ತ್ ಆಗ್ತೈತಿ. ಆಮೇಲೆ ನಾರ್ಮಲ್ ಯಾಕಂದ್ರೆ ಇದು ಯಾಕೆ ಹಿಂಗೆ ಹೇಳಿದೆ ಅಂದ್ರೆ, ನಾನು ಸ್ವಲ್ಪ ಅವರ ದಪ್ಪ ಇದ್ರೆ ಪ್ಲಸ್ ಸೈಜ್ ಇದ್ರೆ ಏನಾಗ್ತೈತಿ, ಬೋಟ್ ನೆಕ್ ಇರಲಿ ಅಂತಾರೆ, ಅವ್ರಿಗೆ ಇಷ್ಟ ಉಟ್ಕೊಳಕ್ಕೆ. ಬಟ್ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಶೋಲ್ಡ್ರ್ ಪಟ್ಟಿ ಸಣ್ಣದು ಇಡಬ್ಯಾಡ್ರಿ, ನಾರ್ಮಲ್ ಇಡ್ರಿ ಅಂತ ಹೇಳ್ತಾರೆ. ಅವಾಗ ನಾವು ಇಲ್ಲಿ ನೆಕ್ ವಿಡ್ತು ಶೋಲ್ಡ್ರದ್ದು ಅದ್ರೊಳಗನ ನಾವು ಚೇಂಜಸ್ ಮಾಡ್ಕೋಬೇಕಾಕೈತಿ. ಅವ್ರದ್ದು ಆರ್ಮ್ ಹೋಲ್ ಡೌನಿಂಗು 7.5 ಬರ್ತೈತಿ ನೋಡ್ರಿ. ಇಲ್ಲಿ 7.5 ತೊಗೊಂಡೇನಿ. ಈ ಥರ ನಾನು ನಂದು ಸ್ಟಿಚಿಂಗ್ ಇದ್ರೊಳಗೆ ನಾನು ಬೋಟ್ ನೆಕ್ ಈ ಥರ ಬೋಟ್ ನೆಕ್ ಇತ್ತಂದ್ರೆ, ಬೋಟ್ ನೆಕ್ಕಿನ ಬ್ಲೌಸು ನಾವು ಹೊಲ್ಯಾತಿದ್ವಿ ಮಾರ್ಕ್ ಮಾಡಿ ಅಂತಂದ್ರೆ ನಾವೇನು ಮಾಡಬೇಕು, ಈ ಥರ ಎಲ್ಲ ಸೈಜಸ್ದು ಚಾರ್ಟು ಈ ಥರ ಮೆಜರ್ಮೆಂಟ್ ಬರ್ತೈತೆ ನೋಡ್ರಿ. ಯಾರ್ಯಾರಿಗೆಲ್ಲ ಗೊತ್ತಿಲ್ಲ ಈ ಒಂದು ಚಾರ್ಟ್ನ ಸ್ಕ್ರೀನ್ಶಾಟ್ ಹೊಡ್ಕೊರಿ ಪಟ್ಟನ. ಆಮೇಲೆ ನೀವು ಇದೇ ಥರ ಫಾಲೋ ಮಾಡ್ಕೊತ ಹೋಗ್ರಿ. ನೆಕ್ಸ್ಟ್ ನಾನು ಮುಂದೆ ಬೋಟ್ ನೆಕ್ಕಿನವು ಟೈಪ್ಸು, ಆಮೇಲೆ ಬೋಟ್ ನೆಕ್ ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ ಒಳಗೆ ಬರ್ತಾವು, ಹೆಂಗೆ ಹೆಂಗೆ ಡಿಸೈನ್ ಮಾಡ್ಕೋಬೇಕು ಎಲ್ಲನೂ ವಿಡಿಯೋ ಹಾಕ್ಕೊತ ಹೋಗ್ತೀನಿ ರೀ ಫ್ರೆಂಡ್ಸ್. ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ನಿಮ್ಗೆ ಭಾಳ ಹೆಲ್ಪ್ ಆಕ್ಕೈತಿ ಅಂತ ನಾ ಅನ್ಕೊತೀನಿ. ಯಾವುದಾದ್ರೂ ಮೆಜರ್ಮೆಂಟ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಆ ಸೈಜಿಂದು ನಾ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಡ್ರಾ ಮಾಡಿ ತೇರಿ ಮುಖಾಂತರ ತೇರಿ ಕ್ಲಾಸಸ್ ಮಾಡಿ ನಿಮ್ಗೆ ಹೇಳ್ತೀನಿ. ಆಮೇಲೆ ಪೇಪರ್ ಕಟ್ಟಿಂಗ್ ಕ್ಲಾಸ್ ಮಾಡಿನೂ ಹೇಳ್ತೀನಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.